Hi friends, good morning.
Good morning.
ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾವಿವಾಗ ಮುರುಡೇಶ್ವರದಾಗಿದ್ದೀವಿ.
ಅಷ್ಟು ಹೈಟ್ ಅಲ್ಲಿ ಪಾಪ ನೀನು.
ಚಿನ್ನಿ. ಫ್ರೆಂಡ್ಸ್, ನಾವು ಇವಾಗ ಮುರುಡೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದೀವಿ. ಔಟ್ಫಿಟ್ ಹೀಗಿದೆ.
Hi guys, good morning.
ಇವ್ರದ್ದು ಇವಾಗ ಬೆಳಕಾಗಿತ್ತು ನೋಡ್ರಿ. ಫ್ರೆಂಡ್ಸ್, ಅಲ್ಲಿ ಅವರು ಸಾಹೇಬ್ರು ಅವ್ರದ್ದು ಔಟ್ಫಿಟ್ ಬನ್ನಿ ನೋಡಿ ಫ್ರೆಂಡ್ಸ್. ಇವರು ಕಲರ್ ಒಂದೇ ಸೇಮ್ ಹಾಕೋಣ ಅಂತಂದ್ರೆ ಈ ಶರ್ಟ್ ಹಾಕೋಣ ಅಂತಂತಾರೆ. ನಾ ಹೇಳಿದ ಮಾತು ಕೇಳಲ್ಲ. ಚೆನ್ನಾಗಿ ಕಾಣ್ತದೆ ಬರ್ರಪ್ಪ, ನೀವು ಹೆಂಗಿದ್ರು ಚೆನ್ನಾಗಿರ್ತೀರಾ.
ನೀವು ಹೋಗ್ತೀರಾ? ಬರ್ತೇನೆ.
ಫ್ರೆಂಡ್ಸ್, ಇವರೆಲ್ಲರೂ ಟೀ ಕುಡಿಯೋಕೆ ಹೋಗ್ತಿದ್ದಾರೆ. ನನಗೆ ಟೀ ಕುಡಿಯೋಂಗೆ ಆಗಿಲ್ಲ, ಹಾಗಾಗಿ ಬನ್ನಿ ಇಲ್ಲಿ ಪುಷ್ಕರಣಿ ನೋಡೋಣ. ಫ್ರೆಂಡ್ಸ್ ನೋಡಿ ಪುಷ್ಕರಣಿ, ನಾವು ರೂಮ್ ಮಾಡಿದೀವಲ್ವಾ ಶಾಂತ ಲಾಡ್ಜು, ಅಲ್ಲಿಂದ ಮೇಲೆ ನಿಂತ್ಕೊಂಡು ನೋಡಿದ್ರೆ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು ಪುಷ್ಕರಣಿ ಎಲ್ಲ. ನಮಗೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಹತ್ರ ಆಗುತ್ತೆ, ಮತ್ತು ಈ ಕಡೆ ನಾವು ಹೋಟ್ಲಿಗೆ ಹೊರಗಡೆಗೆ ಏನಕ್ಕಾದ್ರೂ ಹೋಗ್ಬೇಕಂದ್ರೂ ಹತ್ರ ಆಗುತ್ತೆ. ನಾವು ಆ ಥರ ಮಾಡಿದ್ದೀವಿ, ಚೆನ್ನಾಗಿದೆ. ಮತ್ತು ಕಾಸ್ಟ್ ಬಂದು 1,500 ಅಷ್ಟೇ ನಮಗೆ ಅಂತೇಳಿ ಡಿಸ್ಕೌಂಟು ಅಂತ 200 ರೂಪಾಯಿ ಕಡಿಮೆ ಮಾಡಿದ್ರು. ಚೆನ್ನಾಗಿತ್ತು, ರೂಮಿನ ಫೆಸಿಲಿಟಿ ಎಲ್ಲ ಚೆನ್ನಾಗಿತ್ತು.
A few moments later.
Mummy
Friends ನೋಡಿ, ವೈಟ್ ಬಿಲ್ಡಿಂಗ್ ನೋಡ್ತಾ ಇದೀವಲ್ವಾ, ಅದು ಗೌರ್ಮೆಂಟ್ ಸ್ಕೂಲು.
ಇರ್ರಿ ಬರ್ತೀನಿ.
ಮುರುಡೇಶ್ವರದಲ್ಲಿ ಗೌರ್ಮೆಂಟ್ ಸ್ಕೂಲು ಎಷ್ಟು ಸ್ಟ್ಯಾಂಡರ್ಡಾಗಿ ಕಾಣಿಸ್ತಾ ಇದೆ ನೋಡಿ. ಯಾವ ಪ್ರೈವೇಟ್ ಸ್ಕೂಲ್ಗೂ ಕಡಿಮೆ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ. ನಮ್ಮ ಚಿನ್ನಿ ರಾತ್ರಿ ಅದ್ರ ಬಗ್ಗೆ ಹೇಳಿದ್ಲು, ನೋಡಮ್ಮ ಎಷ್ಟು ಚೆನ್ನಾಗೈತೆ ಅಂತೇಳಿ. ಬೆಳಗ್ಗೆ ಅದನ್ನ ವೀಡಿಯೋ ಮಾಡೋದೇ ಮರ್ತ್ಬಿಟ್ಟಾಳೆ. ನಾವು
ಮಾರ್ನಿಂಗ್ ಫ್ರೆಶ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗೊತ್ತಾ ನಿಮ್ಮ ಅನಿಸಿಕೆ? ನಿಮ್ದು ಪಿಂಕಿ, ನಿಮ್ದೇನಾದರೂ ಅನಿಸಿಕೆ ಇದೆನಾ? ಇಲ್ವಾ? ಗಾಯ್ಸ್ ನೋಡಿ, ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಿದ್ದೀವಿ. ನಾನು, ನಮ್ಮ ತಾತ, ಪಿಂಕಿ ಇಲ್ಲಿ ಬರ್ತಿದ್ದೀವಿ. ಅವರೆಲ್ಲ ಮುಂದೆ ಮುಂದೆ ಹೋಗ್ತಿದ್ದಾರೆ ಕಪಲ್ಸ್. ನೋಡಿ ಅಲ್ಲಿ ನಮ್ಮ ಬಾಸ್ ಕಾಣ್ತಿದ್ದಾರೆ. ಏ ಅಡ್ಡ ಬರ್ತೈತೆ ಅದೇನೋ ಲೈಟಿಂಗ್ ಕಂಬ. ಮಮ್ಮಿ ಮಮ್ಮಿ ಆಯ್ತಾ? ಬರ್ರಿ ಹೋಗೋಣ. ವೇಟಿಂಗಾ ನಮಗೋಸ್ಕರ?
ಬರ್ರಮ್ಮ, ಯಾಕೆ ಲೇಟ್ ಮಾಡಿದ್ರಿ? ಸುಮ್ಮನೆ ಹೊರಗಡೆ
ಅಜ್ಜ is too late.
stopping ತಾತ ನೋಡಿ ಗಾಯ್ಸ್. ಗೈಸ್ ಇವಾಗ ದೇವಸ್ಥಾನಕ್ಕೆ ಬಂದ್ವಿ, ನೋಡ್ತಾ ಇರ್ಬೋದು.
ಒಂದು ಫೋಟೋ ತೆಗ್ದು ಚಿನ್ನ ಈ ಥರ.
ನೋಡಿ, ಈ ತರ ಇಲ್ಲೇ ಬಂದ್ರೆ ಇಲ್ಲೇ ಫೋಟೋ ತೆಗ್ಸ್ಕೊಡ್ತಾರೆ. ನಾವು ದೇವಸ್ಥಾನದ ಒಳಗೆ ಹೋಗಿ ಬರೋಷ್ಟಕ್ಕೆ ಬೆವ್ರು ಹಾಕ್ಬಿಡ್ತೀವಿ, ಫೋಟೋ ಕ್ಲೀನಾಗಿ ಬರಲ್ಲ. ಇವಾಗೆ ಮಾಡ್ಕೊಡ್ತೀವಿ, ಆಮೇಲೆ ಬರೋಷ್ಟಕ್ಕೆ ಫೋಟೋ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಒಂದು ಫೋಟೋ ಮೆಮೊರಿ ಚೆನ್ನಾಗಿರುತ್ತಲ್ವಾ, ಸ್ವೀಟ್ ಮೆಮೊರಿ ಅನ್ಸುತ್ತೆ. ಹಾಗಾಗಿ ಎಲ್ಲ ತೆಗ್ಸೋಣ ಅಂತ ದೇವಸ್ಥಾನ ಒಳಗೆ ಹೋಗ್ತಾ ಇದೀವಿ.
ಫ್ರೆಂಡ್ಸ್ ನೋಡಿ, ದೇವಸ್ಥಾನದ ಗೋಪುರ ಎಷ್ಟು ಎತ್ತರ ಐತೆ, ಮೇಲೆ ಎತ್ತಿ ನೋಡಬೇಕು. 17 ಫ್ಲೋರ್ ಇದಾವಂತೆ. ಮತ್ತು ಅದ್ರ ಮೇಲೆ ಹೋಗೋಕೆ ಲಿಫ್ಟ್ ವ್ಯವಸ್ಥೆ ಕೂಡ ಐತೆ. ಅದು ಚಿಕ್ಕ ಮಕ್ಕಳಿಗೆ 10 ರುಪೀಸು, ದೊಡ್ಡವ್ರಿಗೆಲ್ಲ 20 ರುಪೀಸ್ ಅಂತ. ಫ್ರೆಂಡ್ಸ್ ನೋಡಿ, ಇದೆ ಇಲ್ಲೆಲ್ಲ ಲೈನ್ ನಿಂತ್ಕೊಂಡಿದ್ದಾರಲ್ವ ಲಿಫ್ಟ್ಗೆ ಹೋಗೋಕೆ. ನಾವೀಗ ದರ್ಶನ ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ.
ಗೈಸ್ ನೋಡಿ, ನಾನು ಪಿಂಕು ಜೊತೆಗೆ ತಗೊಂಡ್ವಿ ಡ್ರೆಸ್ಸು. ಹಾಂ, ಟೂರಿಗೆ ಬರ್ಬೇಕು ಅಂತಾನೆ. ಅವರೆಲ್ಲ ಮೀನು ಹಿಡಿತಾ ಇದ್ದಾರೆ ನೋಡಿ. ಹೆಂಗೈತೆ ಅಲೆಗಳು? ಎಲ್ಲಿ ಪಿಂಕಿ ನೋಡ್ದಾ? ಸಖತ್ ಸ್ಪೀಡ್ ಇದಾವಲ್ಲ. ಇವಾಗ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ, ಬರ್ರಿ ನೋಡೋಣ. ಲೈನ್ ನಿಂತ್ಕೊಂಡಿವಿ, ಈಗ ಹೋಗ್ಬೇಕು. ಹಾ? ಗಂಗೆ. ಪಾರ್ವತಿ ಪಕ್ಕಕ್ಕೆ ಇರ್ತಾಳಲ್ಲ ಅಲ್ಲಿ ಇಲ್ಲ ಸರಿ.
ಫ್ರೆಂಡ್ಸ್, ಇಲ್ಲಿ ಹೊರಗಡೆ ಎಲ್ಲ ವೀಡಿಯೋ ಮಾಡ್ಬೋದಿತ್ತು, ಆದರೆ ಒಳಗಡೆ ದೇವ್ರದ್ದು ಮಾತ್ರ ವೀಡಿಯೋ ಮಾಡೋ ಹಂಗಿರಲಿಲ್ಲ. ನಾವು ಅಲ್ಲಿವರೆಗೂ ವೀಡಿಯೋ ಮಾಡಿಕೊಂಡು ಅಲ್ಲಲ್ಲಲ್ಲಲ್ಲಿ ಮಾಡ್ಕೊಂಡೇ ಹೋಗ್ತಾ ಇದ್ವಿ. ಅಲ್ಲಿ ಆಫ್ ಮಾಡಬೇಕಾದ್ರೆ ಸಡನ್ನಾಗಿ ಕ್ಯಾಪ್ಚರ್ ಆಗಿರೋ ವೀಡಿಯೋನ ನನ್ನ ಜೊತೆ ಸ್ಲೋ ಮಾಡಿ ಶೇರ್ ಮಾಡ್ಕೊಳ್ತಿದ್ದೀನಿ, ನಿಮಗೂ ಸಹ ಮುರುಡೇಶ್ವರನ ದರ್ಶನ ಸಿಗಲಿ ಅಂತ.
A few moments later.
Friends, ಬನ್ನಿ ಟಿಫನ್ ಮಾಡಕ್ ಹೋಗೋಣ.
ನಾವೀಗ ಹೋಗ್ತಾ ಇದ್ದೀವಿ, ನೋಡೋಣ ಏನು ಮಾಡ್ತಿದ್ದಾರೆ, ಸಾರಿ ಏನು ಮಾಡ್ತಿದ್ದಾರೆ ಟಿಫನ್ ಅಂತ. ಉಪ್ಪಿಟ್ಟು ಮಾಡಿದ್ದಾರೆ ಟಿಫನಿಗೆ. ಎಂತ ಉಪ್ಪಿಟ್ಟು? ಚಿತ್ರಾನ್ನನಾ? ಚಿತ್ರಾನ್ನ ಆದ್ರೆ ಓಕೆ. ಚಿತ್ರಾನ್ನ ಚಿತ್ರಾನ್ನ ಅಲ್ಲ, ಅವಲಕ್ಕಿ. ನೋಡಿ ಸ್ಪೆಷಲ್ ಏನು ಗೊತ್ತಾ ಇಲ್ಲಿ? ಅವಲಕ್ಕಿ ಮತ್ತು ಉಪ್ಪಿಟ್ಟು ಮತ್ತು ಬಾದಾಮಿ ಹಾಲು ಕೊಟ್ಟಿದ್ದಾರೆ. ಇದೇ special. Mummy.
A few moments later.
Friends, ನಾವಿವಾಗ ಟಿಫನ್ ಮುಗಿಸ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಉಪ್ಪಿಟ್ಟು ಮತ್ತು ಅವಲಕ್ಕಿ. ಫ್ರೆಂಡ್ಸ್ ನೋಡಿ, ಸಮುದ್ರ ಎಷ್ಟು ಚೆನ್ನಾಗಿ ಕಾಣ್ತೈತೆ, ಅದ್ರ ಅಲೆಗಳು ಎಷ್ಟು ಜೋರಾಗಿತ್ತು ಅಂದರೆ. ಫ್ರೆಂಡ್ಸ್, ನಾವು ಬೀಚಿಗೆ ಹೋಗ್ಬೇಕಂತ ತುಂಬ ಆಸೆ ಇತ್ತು, ಆದರೆ ಅಲ್ಲಿ ಬಿಡಂಗಿರಲಿಲ್ಲ. ಏನೋ ಹಬ್ಬ ಇವಾಗ ತುಂಬ ಜೋರ ಇದ್ದಾವೆ ಅಲೆಗಳೆಲ್ಲ ಅಂತೇಳಿ, ಹಂಗಾಗಿ ಅಲ್ಲಿ ಹೋಗಲಿಲ್ಲ. ಅದು ತುಂಬ ಬೇಜಾರಿದೆ. ಮತ್ತು ನಾವು ಮೇಲೆ ಈಶ್ವರನ ದೇವಸ್ಥಾನಕ್ಕೆ ಮುಂಚೆ ರಾತ್ರಿ ಹೋಗಿದ್ವಲ್ವ, ಹಾಗಾಗಿ ಇವಾಗ ಸುಮ್ಮನೆ ಟೈಮ್ ಆಗುತ್ತೆ ಬಾ ಅಂತೇಳಿ ಸುಮ್ಮನೆ ಕರ್ಕೊಂಬಂದ್ಬಿಟ್ರು. ಅಲ್ಲೂ ಹೋಗಲಿಲ್ಲ ನಾವು, ಬೀಚಿಗೆ ಹೋಗಲಿಲ್ಲ ಒಂದು. ಮತ್ತು ಮೇಲೆ ಈಶ್ವರನ ದೇವಸ್ಥಾನ ಮೇಲೆಲ್ಲ ಹೋಗಿ ನೋಡ್ಕೊಂಬರ್ಬೇಕಿತ್ತು, ಅದು ಒಂದು ಎರಡು ಮಿಸ್ ಆಯಿತು ನಮಗೆ.
ನನ್ನ ನಮ್ಮ ತಾತನ ಹಿಂದ್ ಬಿಟ್ಬಿಟ್ಟು ಮುಂದೆ ಹೋಗ್ತಾರೆ ಗಾಯ್ಸ್. ತಾತ ಬೇಗ ಬರಬೇಕು ತಾತ. ಚೆನ್ನಾಗೈತೆ. ಹಾ, ಅಲ್ಲಿ ತಾತ ಹುಡ್ಕೊಂಡು ಹೋದ್ ನೋಡಿ, ಅಲ್ಲಿ ಅಡ್ಡಾಡಕತ್ತದ ನೋಡಿ. ಗೈಸ್ ನೋಡಿ, ಫೋಟೋಸ್ ಚೆನ್ನಾಗಿದ್ದಾವೆ.
ಫ್ರೆಂಡ್ಸ್ ನೋಡಿ, ದೇವ್ರ ದರ್ಶನ ಮಾಡ್ಕೊಂಬರೋದ್ರಾಗೆ ನಮಗೆ ಈ ಥರ ಪ್ರಿಂಟ್ ಹಾಕಿ ಕೊಡ್ತಾರೆ ಫೋಟೋನ. 2 ಕಾಪಿ ಕೊಡ್ತಾರೆ, ಒಂದು ಈಶ್ವರನ ಹತ್ರ, ಒಂದು ಇಲ್ಲಿ ಗೋಪುರದ ಹತ್ರ ಅಂತೇಳಿ. 120 ರುಪೀಸ್ ತಗೊಳ್ತಾರೆ.
ಗೈಸ್ ಇವಾಗ ರೂಮಿಗೆ ಹೋಗಿ ಫ್ರೆಶ್ ಆಗಿ ಸ್ವಲ್ಪ ನೆಕ್ಸ್ಟ್ ಊರಿಗೆ ಹೋಗೋದು. ಬಿಸಿಲು ಬೀಚ್ ಐತಲ್ಲಪ್ಪ ಇಲ್ಲಿ, ಇನ್ನೂ ಜಾಸ್ತಿ ಏನೋ ಮಾಡ್ತಿದ್ದಾರೆ ಇಲ್ಲಿ. ಓ, ಇಲ್ಲಿ ಹತ್ರ ಯಾವ್ಯಾವ ಪ್ಲೇಸಸ್ ಇದಾವೆ ಅಂತ.
ಕೊರಗಜ್ಜ ದೇವಸ್ಥಾನ ಇದೆಯಲ್ಲ, ಎಂಥದ್ದು?
ಇಷ್ಟೊಂದು ಪ್ಲೇಸಸ್ ಇದಾವೆ ಇಲ್ಲಿ. ಈ ಪ್ಲೇಸಿಗೆ ನಾನು ಕರ್ಕೊಂಡು ಹೋಗ್ಲಿಲ್ಲ ಗೈಸ್. ಜೋಗ್ ಫಾಲ್ಸ್ ಹಿಂಗಿತ್ತ ಅಲ್ಲಿ?
ಇಲ್ಲ,
ನೀರೇ ಇಲ್ಲ. ಇಲ್ಲೆಲ್ಲ ಹೋಗಿ ಬಂದೀವಿ ಆನೆಗುಡ್ಡ, ಧರ್ಮಸ್ಥಳ.
ಫ್ರೆಂಡ್ಸ್ ನೋಡಿ, ಇಷ್ಟೊತ್ತು ಇವಾಗಿನ ಟೈಮ್ 9:50 ಆಗೈತೆ.
ಇವಾಗೇ ಇಷ್ಟ ಐತಿ.
A few moments later.
Friends ನೋಡಿ, ಫುಲ್ ಸುಸ್ತಾಗ್ಬಿಡ್ತು. ದೇವಸ್ಥಾನಕ್ಕೆ ಹೋಗ್ಬರೋಷ್ಟೊತ್ತಿಗೆ ಫುಲ್ ಬೆವತು ನೀರು ಕರೀತಿದ್ದೀವಿ. ಟೈಮ್ ಈಗಿನೂ 9 10 ಗಂಟೆ ಆಗೈತೆ ಅಷ್ಟೇ. 10 ಗಂಟೆಗೆ ಎಷ್ಟು ಬಿಸಿಲು ಅಂದರೆ ಬಿಸಿಲು. ಚಿನ್ನಿ ಕೀ ತಗೊಂಡ್ರಾ? ಅಬ್ಬಾ, ಪಿಂಕಿ ಕೀ ಇಟ್ಕೊಂಡಳಿ. Good girl. Ravi ಅವರೆಲ್ಲ ಬಂದರೆ ಒಂದು ರೀತಿ ರೆಸ್ಟ್ ಮಾಡೋಕ್ಕೂ ಬಿಡಲ್ಲ ಅಂತ ನಾವು ಬೇಗ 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 ಬಂದ್ವಿ. ಈಗ ರೆಸ್ಟ್ ಮಾಡೋಣ ಅಂತ ಒಂದು ಸ್ವಲ್ಪ ಹೊತ್ತು ಈಗ ಇದು ಮಾಡ್ತಿರ್ತಾರೆ, ಹೋಗೋಣ ಮುಗಿತಾ, ಹೋಗೋಣ ಮುಗಿತಾ ಅಂತ. ಅದಕ್ಕೆ ಸ್ವಲ್ಪ ಮುಂಚೆ ಬಂದೆ. ಆರಾಮಾಗಿ ಈ ಥರ ಬಂದು ಫ್ರೆಂಡ್ಸ್ ನೋಡ್ರಿ, ಬಂದೇ ಬಿಟ್ರು ಪುಣ್ಯಾತ್ಮ. ನೋಡಿ ಅಜ್ಜಿ ಆರಾಮಾಗಿ ನಿಧಾನ ಕಟ್ಟಾಡ್ಕೊಂಡ್ ಬರಕ್ ಬರ್ಲಿಲ್ಲ.
ಟೈಮ್ ಆಗಿಲ್ಲ, ಇಲ್ಲ ಮಕ್ಕಂತೀರಾ ಮಕ್ಕಳ್ರಿ. ಒಂದ್ ಇನ್ನೊಂದೂರು 2 ವರ್ಷ ಊರಿಗೆ ಹೋಗಿ ಕರ್ಕೊಂಡು ಹೋಗ್ತೀನಿ ಅಷ್ಟೇ.
ಏಯ್ ಹೋಗೋಣ ಫ್ರೆಂಡ್ಸ್. ಹಣ್ಣುಕಾಯಿ ಎಲ್ಲ ಏನು ಮಾಡಿಸ್ಲಿಲ್ಲ. ಊರಿಗೆ ಹೋಗೋಷ್ಟೊತ್ತಿಗೆ ಅಂದರೆ ಅವೆಲ್ಲ ಒಂಥರ ಫುಲ್ಲು ಮತ್ತೆ ಹಿಡ್ಕೊಂಡು ಹೋಗೋದು, ಅದೊಂದು ಕ್ಯಾರಿ ಮಾಡೋದು ಸರಿಯಾಗಲ್ಲ. ನಾವಿನ್ನೂ ಬೇರೆ ಬೇರೆ ಎಲ್ಲ ಹೋಗ್ಬೇಕಲ್ಲ, ಹಾಗಾಗಿ ಹಾಗೆ ಮುಡುಪಾಕಿ ಬಂದ್ವಿ. ಈಗ ಫ್ರೆಂಡ್ಸ್ ನೆಕ್ಸ್ಟು ಆನೆಗುಡ್ಡಿ ಗಣಪ ಮತ್ತು ಕೊರಗಜ್ಜ ಹೋಗ್ಬೇಕು ಅಂತಿದ್ದೀವಿ.
ಆನೆಗುಡ್ಡ ಇದು ಗಣಪತಿ ಏನು ಹೋಗಲ್ಲ.
ಆನೆಗುಡ್ಡಿ ಗಣಪಕ್ಕೆ ಹೋಗಲ್ಲೇನ್ರಿ?
ಇಲ್ಲ.
ಮತ್ತೆ ಕೊರಗಜ್ಜ ಅಷ್ಟೇ.
ಎಷ್ಟಂತ ಹೋಗ್ತೀಯಾ?
ನೋಡಿದ್ರು ಪರವಾಗಿಲ್ಲ, ನಮ್ಮ ವ್ಯೂವರ್ಸ್ ನೋಡಿಲ್ಲ, ವ್ಯೂವರ್ಸ್ ಕರ್ಕೊಂಡು ಹೋಗೋಣ. ಫ್ರೆಂಡ್ಸ್ ನೀವೆಲ್ಲ ಯಾವ್ಯಾವ ಪ್ಲೇಸ್ ನೋಡಿದ್ರೆ ನಾವು ಹೋಗಿರೋ ಪ್ಲೇಸ್ಗಳು ಕಮೆಂಟ್ ಮಾಡಿ ನೋಡೋಣ. ನಾನಂತೂ ಕೇಳ್ತಾನೆ ಇರ್ತೀನಿ, ನೀವಂತೂ ಯಾರು ನಂಗೆ ರಿಪ್ಲೈ ಮಾಡೋದೇ ಇಲ್ಲ. ನೋಡೋಣ ಯಾರೆಲ್ಲ ಹೋಗಿದ್ದೀರಾ ನಾವು ಹೋದಂಥ ಪ್ಲೇಸ್ಗೆ, ನಿಮಗೆ ಎಲ್ಲ ಹೇಗನ್ಸಿತ್ತು ಅದೆಲ್ಲ ಕಮೆಂಟ್ ಮಾಡಿ ನೋಡೋಣ. ಯಾರು ಮಾಡ್ತೀರಾ ನೋಡೋಣ. ಓಕೆ,
ಯಾರು ಫಸ್ಟ್ ಮಾಡ್ತೀರಾ ಅವ್ರಿಗೆ 10% ಡಿಸ್ಕೌಂಟ್.
ಯಾರು ಫಸ್ಟ್ ನೋಡ್ತೀರಾ ಅವ್ರಿಗೆ thank you so much ಅಷ್ಟೇ. 10% ಏನು ಡಿಸ್ಕೌಂಟ್ ಕೊಡ್ತೀರಿ
ಈಗ ನೋಡಿ.
ಫ್ರೆಂಡ್ಸ್, ನಾನು ಹಾಕೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
A few moments later.
Friends ನಾವು ಇವಾಗ ಹೊರಟ್ವಿ ನೋಡ್ರಿ. ನಾವೇ ಲಾಸ್ಟ್ ಕೀ ಎಲ್ಲ ಅವ್ರಿಗೆ ಕೊಟ್ಟು
ಬೀಗ ಎಲ್ಲ ಹಾಕೊಂಡು ಎಲ್ಲ ಸಾಮಾನು ತಗೊಂಡು
ಹಸಿ ಬಟ್ಟೆನ ಈ ಥರ ಇಟ್ಕೊಂಡು ಹೋಗ್ತೀವಿ ನೋಡಿ. ಬನ್ನಿ ನೋಡ ಮುಂದೆ ಯಾವ ಪ್ಲೇಸಿಗೆ ಹೋಗ್ತೀವೋ ಅಲ್ಲಿ ಸಿಗೋಣ. ಏನು ಮಾಡ್ತಿದ್ಯಪ್ಪ? ಹೂ ಅರಿಬೇಕು ಅಂತನಾ? ಬೇಡ ಪಜ್ಜಿ, ಅವನ್ನೆಲ್ಲ ಅರಿಬಾರ್ದು, ಹಂಗೆ ನೋಡಿ ಖುಷಿ ಪಡ್ಬೇಕಷ್ಟೇ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ
ಅಷ್ಟೇ. ಎಲ್ಲೋಗಿದ್ದೀನಿ ಪಪ್ಪ ಬಂತಾ? ಫ್ರೆಂಡ್ಸ್ ನೋಡಿ ಬಂದು ಇಲ್ಲಿ ಕಾಯ್ತಾ ಇದೀವಿ. ಇವರು ರೌಂಡ್ ಅಂತ ಹೋಗ್ಬಿಡ್ತಾರೆ. ನಾವು ಬರೀ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಡ್ಯಾಶ್ ಆ್ಯಂಡ್ ಡ್ಯಾಶ್.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಗಾಯ್ಸ್ ಇವಾಗ ಹೊರಡ್ತಾ ಇದ್ದೀವಿ ನೋಡ್ರಿ. ಹ್ಞೂ ನಾನು ಮುಂದೆ ಕುತ್ಕೊಂತೀನಿ. ಇವಾಗ ಹೊರಡ್ತಾ ಇದ್ದೀವಿ.
ಈಗ ಸಿಗಲ್ಲ ಚಾಮುಂಡಿ ಘಾಟ್ ನಮಗೆ.
ಆ ಕಡೆಯಿಂದ ಬರ್ತಾ ಮನೆಗೆ ಹೋಗಿ, ಸರಿ ಊರಿಗೆ ಹೋಗುವಾಗ. ಹಾಂ ಹಾಂ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಕಾಣ್ತಿದೆ, ಸಖತ್ತಾಗಿತ್ತು ಮುರುಡೇಶ್ವರ ಅಂತೂ. ಆದರೆ ಬೀಚಲ್ಲೂ ಬಿಡಲಿಲ್ಲ. ಮತ್ತೆ ಚೆನ್ನಾಗಿತ್ತಲ್ಲ ಚೆನ್ನಾಗಿತ್ತಲ್ಲ ಟ್ರಿಪ್ಪು? ಹಾಂ ಗಾಯ್ಸ್ ಮಲ್ಪೆ ಬೀಚಿಗೆ ಬಂದಿದ್ದೀವಿ. ಅಲ್ಲ ಯಾವ್ದಿದು, ಯಾವ ಬೀಚ್ ಅಮ್ಮ?
ಬರೋಬ್ಬರಿ ಗಾಳಿ ಇದೆ.
ಬೇವ್ತಿಂದು ಸ್ಪೀಡ್ ಸಕ್ಕತ್ತಾಯ್ತು.
ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಇಲ್ಲಿ ತನಕ ಇಳಿಯೋಣ ಅಂತ ಹೇಳಿದ್ರು, ಇಲ್ಲಿ ತನಕ ಬರಲ್ಲ ಅಂತ ಹೇಳಿ ಇಲ್ಲಿ ತನಕ ಬರ್ತಾ ಇದೆ. ನೋಡಿ ಹೆಂಗ್ ರಭಸವಾಗಿ ಹೆಂಗ್ ಹರಿತೈತೆ. ಸೂಪರ್ ಆಗಿದೆಲ್ಲ ಫ್ರೆಂಡ್ಸ್ ವ್ಯೂಸ್ ಎಲ್ಲ.